ಶರಣ್ರಿಪ್ಪ, ಎಲ್ಲರೂ ಹೆಂಗದೀರಿ? ಆರಾಮದಿರಿಲ್ಲ? ಎಲ್ಲರಿಗೂ ಬಾಳೆಹಣ್ಣು ಭಾಳ ಬೆನಿಫಿಟ್ಸ್ ಐತಂತ ಗೊತ್ತೈತ್ರಿ. ಆದ್ರೆ ಬಾಳೆಕಾಯಿ ಅದಕ್ಕಿಂತ 4 ಪಟ್ಟರಷ್ಟು ಬೆನಿಫಿಟ್ಸ್ ಐತಂತ ನಿಮಗೆ ಗೊತ್ತೈತಿ. ನೀವೇನಾರ ಪಟ್ನ ವೇಟ್ ಲಾಸ್ ಮಾಡ್ಕೋಬೇಕು ಅನ್ನೋರು ಇದ್ರಂದ್ರೆ ಮೊದಲು ಹೋಗಿ ಬಾಳೆಕಾಯಿ ತಂದು ನಾ ಹೇಳೋ ರೆಸಿಪಿಗಳನ್ನ ಮಾಡ್ಕೊಂಡು ತಿನ್ನಿರಿ. ಆರಾಮಾಗಿ ನೀವು 2ರಿಂದ 3 ಕೆಜಿ ಒಂದು ವಾರದಾಗ ಕಡಿಮೆ ಮಾಡ್ಕೋತೀರಿ. ಅಷ್ಟೇ ಅಲ್ದನೆ ಶುಗರ ಡಯಾಬಿಟಿಕ್ಕೂ ಪಟ್ನ ಕಡಿಮೆ ಆಗ್ತೈತ್ರಿಪ್ಪ ಇದರಿಂದ. ಇಂಥ ರೆಸಿಪಿ ಯಾವ್ದಿದೆ, ಇದನ್ನ ಹೆಂಗೆ ಮಾಡೋದು ಮತ್ತು ಇದ್ರದ್ದು ಬೆನಿಫಿಟ್ಸ್ ಏನೈತಿ ಅಂತ ನೋಡೋಣ. ಅದಕ್ಕಿಂತ ಮೊದಲು ವಿಟಮಿನ್, ಮಿನರಲ್, ಕ್ಯಾಲ್ಶಿಯಂ, ಪೊಟ್ಯಾಷಿಯಮ್ ದೇಹಕ್ಕೆ ಬೇಕಾದಂಥ ಪರ್ಫೆಕ್ಟ್ ಮೀಲ್ನ ನಿಮಗೆ ಇಲ್ಲಿ ತೋರ್ಸಾತೇನಿ. ಪಾಲಕ್ ಚಪಾತಿ, banana kofta ಮತ್ತು ನುಗ್ಗೆಕಾಯಿ ರೈಸ್ ಬಾತ್ ಇದನ್ನೆಲ್ಲ ಮಾಡೋದು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ್ zero oil ಕುಕ್ಕಿಂಗಿಗೆ ಸ್ವಾಗತ ರೀ. ಎಣ್ಣೆ ಇಲ್ದ ಅಡುಗೆ ಹೆಂಗೆ ಮಾಡೋದು ಅಂತ ಹೇಳ್ತನು. ಇದರಿಂದ ನಿಮ್ಮ ದೇಹಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ ಸೇರಂಗಿಲ್ಲ, ಹಂಗೆ ಸ್ಲೋ ಪಾಯ್ಸನ್ ಅಂತ ರೋಗಗಳಾದಂಥ ಥೈರಾಯ್ಡ್, ಶುಗರ್ ಮತ್ತು ಆಟೋ ಇಮ್ಯೂನ್ ಅಂತ ಡಿಸೀಸಸ್ಗಳು ಸೇರಂಗಿಲ್ಲ. ಸಪೋಸ್ ನೀವೇನಾದರೂ ಆಲ್ರೆಡಿ ಡಯಾಬಿಟಿಕ್ಕಿಗೆ ತುತ್ತಾಗಿದ್ರಂದ್ರೆ ನಾ ಹೇಳೋ ರೆಸಿಪಿಗಳನ್ನ ಎಣ್ಣೆ ಇಲ್ದ ಟ್ರೈ ಮಾಡಿರಿ. ಇದರಿಂದ ನೀವು ನಿಮ್ಮ ಡಯಾಬಿಟಿಕ್ನ ರಿವರ್ಸ್ ಮಾಡ್ಬೋದು. ಸ್ವಲ್ಪ ಎಕ್ಸಸೈಸು ನೀಡ್ ಆಗ್ತೈತಿ, ನೀವು ನನ್ನಂಗೆ ಡಯಾಬಿಟಿಕ್ ಫ್ರೀ ಕೂಡ ಆಗಬಹುದು. ಹಂಗಾರೆ ಯಾರೆಲ್ಲ ಮೊದಲು ನನ್ನ ಚಾನಲ್ ನೋಡತ್ತೀರಿ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡ್ರಿ. Because ಎಂಡೊಳಗೆ ನಾನು ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತೇನೆ. ಹಂಗಾರೆ ಶುರು ಮಾಡೋಣ್ರಿ, ಮತ್ತೆ ಇನ್ಯಾಕೆ ತಡ, ಬರ್ಲೆ ಹೋಗೇ ಬಿಡುನು ನಮ್ಮ ಅಡ್ಗೆ ಮನೆಗೆ. ಫಸ್ಟಿಗೆ ಪಾಲಕ್ ಚಪಾತಿ ಮಾಡಿಬಿಡ್ನು. ಏನು ಮಾಡು, ಒಂದು ಮಿಕ್ಸರ್ ಜಾರ್ ತೊಗೊಳ್ನು. ಇಲ್ಲೇ ಒಂದು ಕಟ್ಟಷ್ಟು ನಾ ಏನು ಮಾಡತ್ತೇನೆ, ಪಾಲಕ್ ಹಾಕ್ಕೊಳತ್ತೇನೆ ಮತ್ತು 1 ಇಂಚಷ್ಟು ನಾನಿಲ್ಲಿ ಶುಂಠಿ ಹಾಕ್ಕೊಳತ್ತೇನೆ. ಒಂದು 5ರಿಂದ 6 ಎಸಳಷ್ಟು ಬೆಳ್ಳುಳ್ಳಿ ಹಾಕ್ಕೊಳತ್ತೇನೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಭಾರಿ ಇಂಪಾರ್ಟೆಂಟ. ಇಲ್ಲಿ ನೀವೇನಾರು ಉಪ್ಪು ಜಾಸ್ತಿ ಹಾಕೊಂಡಿದ್ರಂದ್ರೆ ಹಿಟ್ಟು ಕಲಸುವಾಗ ಉಪ್ಪು ಕಡಿಮೆ ಹಾಕೊಂಡ್ಬಿಡ್ರಿ. ಹಿಟ್ಟು ಕಲಸುವಾಗೂ ಎಣ್ಣೆ ಅವಶ್ಯಕತೆ ಇರಂಗಿಲ್ಲ. ಈ ಥರನ ಚಂದಂಗೆ ಎಷ್ಟು ನುಣ್ಣಗೆ ಆಕೈತೆ ಅಷ್ಟು ನುಣ್ಣಗೆ ಮಾಡ್ಕೊಂಬಿಡ್ರಿ. ಆಮೇಲೆ ನೀವು ಗೋಧಿ ಹಿಟ್ಟು ಚಂದಂಗೆ ಚಾನಸ್ಕೊಂಬಿಡ್ರಿ. ಚಾನಸ್ಕೊಂಡ್ಬಿಟ್ಟು ಗೋಧಿ ಹಿಟ್ಟೊಳಗೆ ಇದು ರುಬ್ಬಿದ ಮಿಶ್ರಣ ಹಾಕಿ ಚಂದಂಗಿ ಕಲಸಿರ ಸಾಕು. ಎಷ್ಟು ನೀರು ಬೇಕಲ್ಲ ಅಷ್ಟು ಸ್ವಲ್ಪ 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 ನೀರು ಹಾಕೋರಿ. ಮತ್ತು ಒಮ್ಮೆ ನೀರು ಸುರ್ಕೊಂಬಿಟ್ರಂದ್ರೆ ಆಮೇಲೆ ಹಿಟ್ಟು ಹಾಕೋದು ನೀರು ಹಾಕೋದು ಹಿಟ್ಟು ಹಾಕೋದು ನೀರು ಹಾಕೋದು ಇದಾಗ್ತೈತೆ, ನೆನಪಿಟ್ಕೋರಿ. ಚಂದಂಗೆ ಹಿಂಗೆ ಎಣ್ಣೆ ಇಲ್ದ ಕಲಸ್ರಿ. ಸಪೋಸ್ ನಿಮ್ಮ ಕೈಗೆ ಏನಾರ ಹಿಟ್ಟು ಹತ್ತಾಕತ್ತಿತ್ತು ಎಂಡಿಗೆ ಕಲ್ಸಕ್ಕೆ ಬಂದಂಗೆ ಅಂತಂದ್ರೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ಬಿಡ್ರಿ, ಅವಾಗ ಕಡಿಮೆ ಆಕೈತಿ. ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಕಲಸ್ಕೊರಿ. ಇದರಿಂದ ನಿಮ್ಮ ಕೈಗೆ ಅದು ಅಂಟ್ಕೊಳಂಗಿಲ್ಲ. ಇಲ್ಲಿ ಹಿಟ್ಟು ಕಲಸುವಾಗ ಆಗಲಿ ಚಪಾತಿ ಮಾಡುವಾಗ ಆಗಲಿ ಯಾವುದೇ ರೀತಿಯಾದಂಥ ಎಣ್ಣೆ ಅವಶ್ಯಕತೆ ಇಲ್ಲ. ಭಾಳ ಜನ ಕೇಳಿದರು, ಆದ್ರೆ ಭಾಳ ಜನಕ್ಕೂ ಇದು ಬರ್ತೈತಿ. ಆದರೂ ಕೇಳಿದ್ದಕ್ಕೋಸ್ಕರ ನಾನಿಲ್ಲೇ ನಿಮ್ಗೆ ಇದನ್ನು ತೋರ್ಸಾಕತ್ತೇನೆ. ಈಗ ನೀವು ವಿಡಿಯೋದಾಗ ನೋಡ್ಬೋದು ನಾ ಎಣ್ಣೆ ಇಲ್ದ ಹೆಂಗೆ ನೀಟಾಗಿ ಇದನ್ನ ಕಲ್ಸಾತೇನಂತ. ಪಾಲಕದ ಬೆನಿಫಿಟ್ಸ್ ಏನೈತೆ ಅಂತ ಹೇಳಿ ಆಲ್ರೆಡಿ ನಾ ಒಂದು ವೀಡಿಯೋದಾಗ ಹೇಳೇನಿ, ಅದು ಪ್ರೀವಿಯಸ್ ವೀಡಿಯೋದಾಗ ಐತಿ, ಅದನ್ನು ಹೋಗಿ ನೀವು ಚೆಕ್ ಮಾಡ್ಕೊರಿ. Because ನಾವು ಏನು ತಿಂತೇವಿ ಅನ್ನೋದ್ರ ಮೇಲೆ ನಮ್ಮ ಆರೋಗ್ಯ ಸ್ಥಿತಿ ಡಿಪೆಂಡ್ ಆಗಿರ್ತೈತಿ. ನಾವು ತಿನ್ನೋದ್ರೊಳಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಮ ಗಟ್ ಹೆಲ್ತ್ ಅಂದರೆ ಡೈಜೆಷನ್ ಹೆಚ್ಚು ಕಡಿಮೆ ಆಗಿ ಆರೋಗ್ಯ ತಪ್ಪುವಂಥ ಚಾನ್ಸಸ್ ಭಾಳ ಇರ್ತೈತಿ. ಇದನ್ನು ಏನು ಮಾಡ್ಯಾನಂದ್ರೆ 1 ಅವರ್ ನೆನ್ಸೇನಿ. 1 ಅವರ್ ನೆನ್ಸಿದ ಮೇಲೆ ಅದು ಹಿಂಗೆ ಸಾಫ್ಟ್ ಆಗ್ತೈತಿ. ಸೊ ಆಮೇಲೆ ಏನು ಮಾಡತ್ತೇನಿ, ಚಪಾತಿ ಮಾಡು ಮನೆ ತೊಗೊಂಡು ಹಿಂಗೆ ಉಳ್ಳಿ ಮಾಡ್ಕೊಂಡು ನೋಡಿಲ್ಲ, ನಾ 2 ಉಳ್ಳಿ ಹಿಡಿದು ಮಾಡ್ತೇನೆ. ನಿಮ್ಗೆ ಒಂದೈತಂದ್ರೆ ಒಂದೇ ಮಾಡ್ಬೋದು.
ನೋಡಿ ಎಕ್ಸಾಕ್ಟ್ಲಿ ಹಿಂಗೆ ಹಿಟ್ಟನ್ಯಾಗ ಹೆಂಗೆ ಅದನ್ನು ಚಂದಂಗೆ ಉರುಳಿಸ್ಕೊಂಡು ಎರಡನ್ನೂ ಚಂದಂಗೆ ಇದು ಮಾಡ್ಕೊಂಡು ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಮಾಡಿ ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್, ನೀವು ಚಿಕ್ಕದು ಮಾಡ್ಕೋತೀರ ಚಿಕ್ಕದು ಮಾಡ್ಕೊರಿ, ದೊಡ್ಡದು ಮಾಡ್ಕೋತೀರ ದೊಡ್ಡ ಮಾಡ್ಕೊರಿ. ಇಲ್ಲಿ ನಾನು ಬೇಯಿಸೋದನ್ನು ರೆಕಾರ್ಡ್ ಆಗೈತೆ ಅಂತ ಅಂದ್ಕೊಂಡಿದ್ನಿ, ಬಟ್ ಅನ್ಫಾರ್ಚುನೇಟ್ಲಿ ಅದು ರೆಕಾರ್ಡ್ ಆಗಿಲ್ಲ. ನಾನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ಚಪಾತಿ ಮಾಡೋ ಗುಂಗ್ನ್ಯಾಗ. ಆ್ಯಕ್ಚುಲಿ ನಿಮಗೆ ಫುಲ್ಕಾಗತ್ತೆ, ಮಸ್ತ್ ಉಬ್ಬಿದ ಚಪಾತಿನ ಬರ್ತಾವೆ. ಇದಕ್ಕೆ ಎಣ್ಣೆ ಅವಶ್ಯಕತೆ ಏನಂದ್ರೆ ಏನೂ ಇಲ್ಲ. ಆ ಕ್ಲಿಪ್ ಮಿಸ್ ಆಗಿದ್ದಕ್ಕೆ ಸಾರಿ. ಇನ್ನು ನಾವೇನು ಮಾಡೋನು, raw banana kofta curry ಹೆಂಗೆ ಮಾಡೋದತ್ ನೋಡೋಣ. ಫಸ್ಟಿಗೆ ನಾ ಇಲ್ಲೇನು ಮಾಡತ್ತೀನಿ, ಬಾಳೆಕಾಯಿ ತೊಗೊಂಡು ಬಿಟ್ಟೇನಿ. ಅವ್ರನ್ನ ಸೆಂಟ್ರೊಳಗೆ ಕಟ್ ಮಾಡಿ ಚಂದಂಗೆ ಅರಿಶಿನ, ಉಪ್ಪು ಮತ್ತು ನೀರು ಹಾಕಿ ಚಂದಂಗೆ ಕುದಿಸ್ತೀನಿ. ಇಲ್ಲಿ ನಾ ಏನು ಮಾಡೇನಪ್ಪ ಅಂತಂದ್ರೆ ಒಂದು 4 ವಿಸಿಲು ತೊಗೊಂಡೇನಿ. ಸೊ 4 ವಿಸಿಲ್ ತೊಗೊಂಡ್ಮೇಲೆ ನೋಡ್ರಿ ಇಲ್ಲಿ ಹಿಂಗೆ ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗಿಬಿಟ್ಟೈತದ. ಸೊ ಆಮೇಲೆ ಅದು ನೀರೆಲ್ಲ ಬಸದ ಹಿಂಗೆ ಸೈಡಿಗೆ ಇಟ್ಕೋತನು. ಇಲ್ಲಿ ನೋಡ್ರಿ ನಿಮ್ಗೆ ಗೊತ್ತಾಗ್ತೈತಿ ಬೇಗನ ಅದು ಸಿಪ್ಪಿನೂ ಬಿಟ್ಕೋತೈತಿ. ಸೊ ಅಂದ್ರೆ ಚಂದಂಗೆ ಬೆಂದೈತಂತ ಅರ್ಥ. ಹಿಂಗೆ ಒಂದು ಚಮಚ ಸಹಾಯದಿಂದ ಫುಲ್ ಅಂದ್ರೆ ಫುಲ್ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ನಾನು ಧನಿಯಾ ಪುಡಿ, ಜೀರಿಗೆ ಪುಡಿ, ಅಚ್ಚ ಖಾರದ ಪುಡಿ, ಅರಿಶಿನ, ಆಮೇಲೆ ಜೀರಿಗೆ, ಸ್ವಲ್ಪ ಸ್ವಲ್ಪ ಓಂಕಾಳು ಮತ್ತು ಕುಟ್ಟಿದ ಕಾಳು ಮೆಣಸು, ಕುಟ್ಟಿದ ಧನಿಯಾ, ಇದನ್ನಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಸಣ್ಣಂಗೆ ಕಟ್ ಮಾಡಿದ್ದು ಹಾಕ್ಕೊಂಡು ಈರುಳ್ಳಿನೇ ಸಣ್ಣಂಗೆ ಹೆರ್ಚಿದ್ದು ಹಾಕಿ ನೀವು ಎಷ್ಟು ಬಾಳೆಕಾಯಿ ತೊಗೊಂಡಿರ್ತೀರಲ್ಲ ಅಷ್ಟು ಟೇಬಲ್ ಸ್ಪೂನಷ್ಟು ನೀವು ಇಲ್ಲೇನು ಮಾಡ್ಬೇಕಾಗ್ತೈತಪ್ಪ ಅಂದ್ರೆ ಕಡ್ಲಿ ಹಿಟ್ಟು ಹಾಕ್ಬೇಕಾಗ್ತೈತಿ. ಟಿಪ್ ಇದು. ಸೊ ನೀವು ಒಂದು ಬಾಳೆಕಾಯಿ ತೊಗೊಂಡಿದ್ರೆ ಒಂದೇ ಸ್ಪೂನ್ ಹಾಕ್ಬೇಕು, ಎರಡು ಬಾಳೆಕಾಯಿ ತೊಗೊಂಡಿದ್ರೆ ಎರಡು ಹಾಕ್ಬೇಕು. ಇಲ್ಲಾಂದ್ರೆ ಏನಾಗ್ಬಿಡ್ತೈತಿ, ಅದು kofta ಏನು ಮಾಡ್ತೇವಲ್ಲ ನಾವು ಅದು ಫುಲ್ ಗಟ್ಟಿಯಾಗಿ ತಿನ್ನಕ್ಕೆ ಆಗ್ಲಾರ್ದಂಗೆ ಆಗ್ಬಿಡ್ತೈತಿ. ಅದಕ್ಕೆ ಹೇಳಕತ್ತೇನೆ. ಸೊ ಚಂದಂಗೆ ಇದನ್ನು ಕಲಸ್ಕೊರಿ. ಇದಕ್ಕೆ ನೀರಿನ ಅವಶ್ಯಕತೆ ಇರಂಗಿಲ್ಲ. ಅದು ಬನಾನಾದೇನು ಇದನ್ನ ಇರ್ತೈತಲ್ಲ ಅದ್ರಾಗನ ಫುಲ್ ಸಾಫ್ಟ್ ಆಗಿಬಿಡ್ತೈತಿ. ಸೊ ನೀವು ಇಲ್ಲಿ ನೋಡ್ಬೋದು ನಾ ಹೆಂಗೆ ಕಲ್ಸಾತೇನಂತ. ಸ್ವಲ್ಪ ಚಂದಂಗೆ ಕಲಿಸ್ಬಿಟ್ರಂದ್ರೆ ಫುಲ್ ಸಾಫ್ಟ್ ಸಾಫ್ಟ್ ಆಗ್ತೈತಿ. ಇದಕ್ಕೂ ಏನು ಎಣ್ಣೆ ಪನ್ನಿ ಏನು ಬೇಕಾಗಿಲ್ಲ, ಆರಾಮಾಗಿ ಕಲಿಸ್ಬೋದು. ಈರುಳ್ಳಿ ಅದು ಸ್ವಲ್ಪ ಚಂದಂಗೆ ಹೆರ್ಚ್ಕೊಂಡಿದ್ರಿಪ್ಪ ಸಣ್ಣಂಗೆ ಅಂತಂದ್ರೆ ಈಸಿ ಆಗಿಬಿಡ್ತೈತಿ. ಸೊ ಕೈ ಹಿಂಗೆ ಅಂಟಕತ್ತಿತ್ತಂದ್ರೆ ಒಂದು ಚಾಕು ಸಹಾಯದಿಂದ ನೀವು ಇದನ್ನು ಮಾಡಿರಿ. ಯಾಕೆ ನಾ ಇದನ್ನು ಡೀಟೇಲಾಗಿ ತೋರ್ಸಾಕತ್ತೇನಪ್ಪ ಅಂತಂದ್ರೆ ಎಣ್ಣೆ ಇಲ್ದನೂ ಆರಾಮಾಗಿ ಮಾಡಬಹುದು ಅನ್ನೋ ರೀಸನಿಗೆ ತೋರ್ಸಾತೇನೆ. ನಿಮಗೆ ಇದು ಯಾವ ಶೇಪಿಗೆ ಬೇಕಲ್ಲ ಆ ಶೇಪಿಗೆ ನೀವು ಇದನ್ನು ಮಾಡಿರಿ. ನಾ ಇಲ್ಲಿ ಹಿಂಗೆ ಉದ್ದುದ್ದು ಮಾಡ್ಕೊಂಡೇನಿ, ಲೇಟರ್ ಆನ್ ನಾ ಇದನ್ನು ಕಟ್ ಮಾಡ್ಕೋತೇನೆ. ಸೊ ನೀವು ರೌಂಡ್ ಹೆಂಗೆ ಬೇಕಾದ್ರೆ ರೌಂಡ, ತಳ್ಳಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡೆ ಇದನ್ನ ಚಂದಂಗಿ ಸ್ಟೀಮ್ ಮಾಡ್ಬೇಕು. 15 ಮಿನಿಟ್ಸ್ ನೀವು ಇದನ್ನು ಚಂದಂಗಿ ಸ್ಟೀಮ್ ಮಾಡ್ಬೇಕು. ಸ್ಟೀಮ್ ಆದಮೇಲೆ ನೀವು ಬೇಕಾದ್ರೆ ಅದು ಹಿಂಗೆ ಒಂದು ಸ್ವಲ್ಪ ಕ್ರಿಸ್ಪಿ ಕರ್ದದ ಗತೆ ಅನ್ನಿಸ್ಬೇಕು ಅಂತಂದ್ರೆ ಅಷ್ಟೇ ಈ ಸ್ಟೆಪ್ಪನ್ನು ಫಾಲೋ ಮಾಡಿರಿ. ಏನಪ್ಪ ಅಂತಂದ್ರೆ ಹಂಚೊಳಗೆ ಇಟ್ಕೊಂಡು ಅವ್ರನ್ನ ಚಂದಂಗೆ ಫ್ರೈ ಮಾಡ್ಕೊಳ್ಳೋದು, ಎಣ್ಣೆ ಹಾಕ್ಲಾರ್ದ. ಇಲ್ಲ ಅಂತಂದ್ರೆ ಏನಿದು ಅವಶ್ಯಕತೆನೇ ಇಲ್ಲ, ಹಂಗೆ ಟೇಸ್ಟ್ ಸಖತ್ತಾಗಿರ್ತೈತೆ. ನಾ ಹೇಳಿಲ್ಲ ನಾ ಆಮೇಲೆ ಕಟ್ ಮಾಡ್ಕೊತೇನಂತ, ಹಿಂಗೆ ಅದನ್ನು ಕಟ್ ಮಾಡಿಕೊಂಡು ಒಂದು ತಟ್ಟೆ ಒಳಗೆ ತೆಗೆದಿಟ್ಕೊಳತ್ತೇನೆ. ಇಲ್ಲಾಂದ್ರೆ ನೀವು ಡೈರೆಕ್ಟ್ ಏರ್ ಫ್ರೈನೂ ಮಾಡ್ಕೋಬೋದು. ಈ ಕುದಿಸೋದು ಮತ್ತು ಹಿಂಗೆ ಮಾಡ್ಕೊಳ್ಳೋದು ಸ್ಟೆಪ್ ಮಿಸ್ ಮಾಡ್ಕೋಬೋದು, ಅದು ಈಸಿ ಆಗಿರ್ತೈತಿ. ಆಮೇಲೆ ಒಂದು ಪಾತ್ರೆ ತೊಗೊಂಡು ನಮ್ಮ ಬೇಸಿಕ್ ಮಸಾಲೆಗಳನ್ನೆಲ್ಲ ಹಾಕಿ ಮತ್ತು ಬಿರಿಯಾನಿ ಮಸಾಲೆಗಳನ್ನೆಲ್ಲ ಹಾಕಿ ಚಂದಂಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು 2 ಈರುಳ್ಳಿನ ಇಲ್ಲಿ ಹಾಕ್ಕೊಳತ್ತೇನೆ. ನಾ ಇಲ್ಲಿ ಸಾಂಬಾರು ಈರುಳ್ಳಿ ಯೂಸ್ ಮಾಡೇನಿ. ಸಾಂಬಾರು ಈರುಳ್ಳಿ ಇಲ್ಲ ಅಂದ್ರೆ ನೀವು ದೊಡ್ಡದು ಹಾಕೋಬೋದು. ಆಮೇಲೆ ಟೊಮ್ಯಾಟೊ ಹಾಕ್ಕೊಂಡೇನಿ. ಇದನ್ನೆಲ್ಲ ಚಂದಂಗೆ ಇದು ಮಾಡಿಕೊಂಡು ಅದಕ್ಕೆ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಟೊಮ್ಯಾಟೊ ಪ್ಯೂರಿ ಹಾಕತ್ತೇನೆ. ನೀವು ಟೊಮ್ಯಾಟೊ ಸ್ಕಿಪ್ ಮಾಡಿ ಬರೀ ಟೊಮ್ಯಾಟೊ ಪ್ಯೂರಿನೂ ಯೂಸ್ ಮಾಡ್ಬೋದು.
That is up to you. But ತಿನ್ನುವಾಗ ಸ್ವಲ್ಪ ಟೊಮ್ಯಾಟೊ ಬಾಯಿಗೆ ಹತ್ತಿದ್ರೆ ರುಚಿ ಅನ್ನಿಸ್ತೈತಿ ಅನ್ನೋ ರೀಸನ್ಗೆ ನಾ ಟೊಮ್ಯಾಟೊನೂ ಆ್ಯಡ್ ಮಾಡ್ಕೊಳತ್ತೇನಿ. ಇದೆಲ್ಲ ಹಸಿ ವಾಸನೆ ಹೋಗಿ ಚಂದಂಗಿ ಅಂದ್ರೆ ಚಂದಂಗಿ ಫುಲ್ ಚಂದಂಗಿ ಇದನ್ನು ನಾವು ಬೇಯಿಸ್ಕೋಬೇಕಾಗ್ತೈತಿ. ಸೊ ಚಂದಂಗೆ ಬೆಂದ ಮೇಲೆ ಇದಕ್ಕೆ ನಾ ಇಲ್ಲಿ ಏನು ಮಾಡಕತ್ತೇನೆ ಅಂದ್ರೆ ಬೇಸಿಕ್ ಮಸಾಲ ಆದಂಥ ಅರ್ಶಿನದ ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಗರಂ ಮಸಾಲ. ಗರಂ ಮಸಾಲ ಇಲ್ಲ ಅಂತಂದ್ರೆ ನೀವು ಸಾಂಬಾರು ಮಸಾಲನೂ ಹಾಕ್ಕೋಬೋದು, ಅದರಿಂದ ಇನ್ನೂ ಟೇಸ್ಟ್ ಭಾರಿ ಆಗ್ತೈತೆ. ಯಾಕಂದ್ರೆ ನಾ ಲಾಸ್ಟ್ ಟೈಮ ಸ್ವಲ್ಪ ಸಾಂಬಾರು ಮಸಾಲ, ಸ್ವಲ್ಪ ರಸಮ್ ಪೌಡ್ರ್ ಹಾಕಿ ಮಾಡಿದ್ನಿ, ಇದಕ್ಕಿಂತ ಟೇಸ್ಟ್ ಭಾರಿ ಆಗಿತ್ತು. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚಂದಂಗೆಲ್ಲ ಸಾಫ್ಟ್ ಆಗ್ಬೇಕು. ಆ ಮಸಾಲೆ ಒಳಗೆ ಟೊಮ್ಯಾಟೊ ಏನು ಕಟ್ ಮಾಡಿ ಹಾಕಿರ್ತೀವಲ್ಲ, ಅದು ಏಕ್ ರಸ ಆಗ್ಬೇಕು. ಹಂಗೆ ಫುಲ್ ಸ್ಮ್ಯಾಶ್ ಆಗುವಂಗೆ ಇದು ಮಾಡಿಕೊಂಡು ಒಂದು ಬಟ್ಲ ನೀರು ಹಾಕ್ಕೊಂಡು ಚಂದಂಗೆ ಇದನ್ನೆಲ್ಲ ಕುದಿಸ್ಕೊಳತ್ತೇನೆ. ಯಾಕಂದ್ರೆ ಮಸಾಲೆ ಹಸಿ ವಾಸನೆ ಹೋಗಬೇಕು ಮತ್ತು ಅದೆಲ್ಲ ಟೇಸ್ಟ್ ಇದೇನು ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀವಲ್ಲ, ಅದು ಆ ಗ್ರೇವಿ ಒಳಗೆ ಘಮ್ ಅಂತ ಹೇಳಿ ಮಿಕ್ಸ್ ಆಗಿ ಏಕ್ ರಸ ಅಂತಾರೆ ನಮ್ಮ ಉತ್ತರ ಕರ್ನಾಟಕದಾಗ, ಹಂಗೆ ಅದ ಮಿಕ್ಸ್ ಆಗಬೇಕು. ಹಿಂಗೆ ಇದೆಲ್ಲ ಚಂದಂಗೆ ಮಿಕ್ಸ್ ಆದ್ಮೇಲೆ ಅವೇನು kofta ಮಾಡಿಟ್ಕೊಂಡಿದ್ನಲ್ಲ ಅದ್ರನ್ನೇ ಇದ್ರಾಗ ಹಾಕಕತ್ತೇನಿ. ಸೊ ಹಾಕಿ ಚಂದಂಗಿ ಕಲಸ್ಕೊಂಡಿದ್ದನು ನಾನು ಚಂದಂಗಿ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳತ್ತೇನೆ. ಯಾಕಂದ್ರೆ ಆಲ್ರೆಡಿ kofta ಚಂದಂಗೆ ಬೆಂದಾವ, ಮಸಾಲಿನೂ ಮಸ್ತ್ ಬೆಂದೈತಿ, ಹೌದಂತೀರಲ್ಲ ಅಂತೀರ ಅದಕ್ಕೆ. ಸೊ ಇನ್ನು ನಮ್ಮ ಬಾಳೆಕಾಯಿ ನಮಗೆ ಡೈಜೆಷನಿಗೆ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಇದ್ರಾಗ ಫಿನಾಲಿಕ್ ಅನ್ನೋ ಅಂಶ ಇರೋದ್ರಿಂದ ಜಠರ ಮತ್ತು ಸಣ್ಣ ಕರಳಿನ ಜೀರ್ಣಕ್ರಿಯೆನ ಹೆಚ್ಚು ಮಾಡ್ತೈತಿ ಇದು. ಸೊ ಹಿಂಗೆ ಇವೆಲ್ಲ kofta ಬೆಂದ ಮೇಲೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಆಲ್ರೆಡಿ ನೆನೆಸಿಟ್ಟಿದ್ದು ಗೋಡಂಬಿನ ಹಾಕಿ ಚಂದಂಗಿ ರುಬ್ಬಿ ಅದಕ್ಕೆ ಹಾಕಿ ಕಲ್ಸಾಕತ್ತೇನೆ. ಇದರಿಂದ ಏನಾಗ್ತೈತೆ ಅಂದ್ರೆ ಫುಲ್ ಕ್ರೀಮಿ ಸ್ಟ್ರಕ್ಚರ್ ಬರ್ತೈತಿ. ನೀವು ಇದ್ರಾಗ ಬಟರ್ ಹಾಕಿಲ್ಲ ಅಂತ ಫೀಲ್ ಆಗಂಗಿಲ್ಲ, ಹಂಗೆ ಟೇಸ್ಟ್ ಬರ್ತೈತಿ ಅದಕ್ಕೆ. ಅಷ್ಟೇ ಅಲ್ಲದೆ ಇದು ಹೃದಯ ರೋಗಕ್ಕೂ ಭಾಳ ಇಂಪಾರ್ಟೆಂಟ್. ಇದ್ರಾಗ ಪೊಟ್ಯಾಷಿಯಮ್ ಜಾಸ್ತಿ ಇರ್ತೈತಿ. ಆಲ್ರೆಡಿ ಹೇಳ್ದಂಗೆ ಡಯಾಬಿಟಿಗಂತೂ ಹೇಳಿ ಮಾಡಿಸ್ದಂಗೆ. ಮತ್ತು ಇದ್ರಾಗ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಅದಾವೆ, ಯಾಕಂದ್ರೆ ಇದ್ರಾಗ ಬೀಟಾ ಕ್ಯಾರೋಟಿನ್ ಜಾಸ್ತಿ ಐತಿ. ಅಷ್ಟೇ ಅಲ್ಲದೆ ಯಾರೆಲ್ಲ ವೇಟ್ ಲಾಸ್ ಮಾಡ್ಕೋಬೇಕನ್ನತ್ತೀರಿ, ಪ್ಲೀಸ್ ಇದನ್ನು ವಾರದಾಗ 3 ಸತಿ ತಿನ್ನಿರಿ, ಆಟೋಮೆಟಿಕ್ ವೇಟ್ ಲಾಸ್ ಆಗ್ತೈತಿ. ಮತ್ತು ಇದರಿಂದ ಆ್ಯಕ್ಚುಲಿ ಆಯುರ್ವೇದದೊಳಗೆ ಏನಂದ್ರೆ ಜಾಸ್ತಿ ವಾಮಿಟಿಂಗ್, ಜಾಸ್ತಿ ಮೋಷನ್ ಆಗತ್ತಿತ್ತಪ್ಪ ಅಂತಂದ್ರೆ ಅವಾಗ ಈ ಹಸಿ ಬಾಳೆಕಾಯಿ ಕೊಡ್ತಾರೆ, ಅವಾಗ ಇಮಿಡಿಯೇಟ್ ವಾಂತಿ ಮತ್ತು ಮೋಷನ ಕಡಿಮೆ ಆಗ್ತೈತಿ. ಇದು ಆರಾಮ್ಸೆ ನೀವು ನಿಮ್ಮ ಮಕ್ಳಿಗೆ ಯಾರಿಗಾದ್ರೂ ಮೋಷನ್ ಆಗತೈತಿ ಈಗ ಬೇಸಿಗೆ ಕಾಲದಾಗ ಅಂದ್ರೆ ಟ್ರೈ ಮಾಡ್ಬೋದು, ಯಾವ ಮಕ್ಳು ತಿಂತಾರಲ್ಲ ಅವ್ರಿಗೆ. ಸೊ ಚಂದಂಗೆ ಅದೆಲ್ಲ ಬೆಂದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿ ಒಂದು 5 ನಿಮಿಷ ಗಪ್ ಅಂತ ಮುಚ್ಚಿಟ್ರಂದ್ರೆ ಹಬೆ ಒಳಗೆ ಅದೆಲ್ಲ ಹೀರ್ಕೋತೈತಿ. ಆಮೇಲೆ ಹಿಂಗೊಂದು ಬೌಲಿಗೆ ಸರ್ವ್ ಮಾಡಿಬಿಡ್ರಿ ಅದನ್ನ. ನೋಡಿ, ನಾನು ನಿಮಗೆ ನುಗ್ಗಿಕಾಯಿ ಬಾತ್ ಹೆಂಗೆ ಮಾಡೋದು ತೋರ್ಸೇನಿ. ಆಮೇಲೆ ಇದು ಬೆಂಡೆಕಾಯಿ ಫ್ರೈ ಐತಿ, ಇದು ಏರ್ ಫ್ರೈ, ಯಾವುದಕ್ಕೂ ಆಯಿಲ್ ಯೂಸ್ ಮಾಡಿಲ್ಲ. kofta curry ಮತ್ತು ಪಾಲಕ್ ಚಪಾತಿ perfect combination for diabetic people, thyroid people ಅಂತ ಹೇಳ್ಬೋದು. ನೀವು ಒಂದ್ಸತಿ ಇದನ್ನ ಎಣ್ಣೆ ಇಲ್ದ ಟ್ರೈ ಮಾಡಿರಿ. ಮತ್ತು ಎಲ್ಲ ಡೀಟೇಲ್ಡ್ ಬೆನಿಫಿಟ್ಸ್ನ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ಒಂದ್ಸತಿ ಚೆಕ್ ಮಾಡ್ಕೋರಿ. ಹಂಗೆ ಪ್ರೀವಿಯಸ್ ವೀಡಿಯೋ ಲಿಂಕ್ನು ಕೊಟ್ಟೇನಿ. ನಾಳೆ ಮತ್ತೊಂದು ಹೊಸ ವೀಡಿಯೋ ಒಂದಿಗೆ, ಹೊಸ ಇಂಗ್ರೀಡಿಯೆಂಟ್ ಅದರ ಬೆನಿಫಿಟ್ಸ್ ಒಂದಿಗೆ ನಾ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, bye. ಮತ್ತು ನೀವು ಉಗಾದಿಗೆ ಏನು ಸ್ಪೆಷಲ್ ಮಾಡೋರದಿರ ಅನ್ನೋದನ್ನು ಕಮೆಂಟ್ದಾಗ ಹೇಳೋದ ಮರಿಬೇಡ್ರಿಪ್ಪ.